ನಂತರ ಸರ್, ನೀವು ನಾರ್ತ್ ಯೂನಿವರ್ಸಿಟಿ, ಬೆಂಗಳೂರು ನಾರ್ತ್ ಯೂನಿವರ್ಸಿಟಿ ಕೂಡ ನೀವು ಸಿಂಡಿಕೇಟ್ ಮೆಂಬರ್ ಆಗಿದ್ರಿ ಕೂಡ.
ಹೌದು
ಸೊ ನಮಗೆ ಎಲ್ಲ ಗೊತ್ತಿರೋ ಹಾಗೆ ಇತ್ತೀಚೆಗೆ ಅದು ಬೆಂಗಳೂರು ಯೂನಿವರ್ಸಿಟಿಯ ಒಂದು ಡಿವೈಡಿಂಗ್ ತಗೊಂಡಾಗಿಂದ ಸರ್ವಸಾಮಾನ್ಯವಾಗಿ ಹೊಸದಾಗಿ ಯೂನಿವರ್ಸಿಟಿ ರಚನೆ ಆದಾಗ ಸಾಕಷ್ಟು ಸಮಸ್ಯೆಗಳು ಕೂಡ ಇರ್ತವೆ. ಬಿಲ್ಡಿಂಗ್ ವಿಚಾರದಲ್ಲಿರ್ಬೋದು, ಪ್ರೊಫೆಸರ್ ವಿಚಾರದಲ್ಲಿರ್ಬೋದು, ಸಾಕಷ್ಟು ಹಾಸ್ಟೆಲ್ಗಳನ್ನ ಒದಗಿಸ್ಕೊಳ್ಳೋದು ಸೌಲಭ್ಯದಲ್ಲಾಗಿರ್ಬೋದು.
ಹೌದು ಹೌದು.
ಸೊ ನೀವು ಕಂಡಂಗೆ ಆ ಸಮಸ್ಯೆಗಳು ಯಾವ್ಯಾವ ತರ ಇತ್ತು, ಚಾಲೆಂಜಿಂಗ್ ಎಷ್ಟಿತ್ತು, ಈಗ ಮತ್ತೆ ಯಾವ ಸ್ಥಾನದಲ್ಲಿದೆ ಸರ್?
ಸಮಸ್ಯೆಗಳನ್ನೋದಕ್ಕಿಂತಲೂ
ಹ್ಮ್
2018ರಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯವನ್ನು ಟ್ರೈಫರ್ಗೇಷನ್ ಮಾಡಬೇಕಾದ್ರೆ, ತ್ರಿಭಜನೆ ಮಾಡಬೇಕಾದ್ರೆ ಹೇಗೆ ಮಾಡಬೇಕು, ಯಾವ ಪ್ಯಾರಾಮೀಟರ್ಸನ್ನು ಇಟ್ಕೊಂಡು ಮಾಡಬೇಕು ಅಂತ ಯೋಚನೆ ಮಾಡಿದಾಗ MLA jurisdictions ಆಧಾರದ ಮೇಲೆ ಟ್ರೈಫರ್ಗೇಷನ್ ಮಾಡಬೇಕು ಅಂತೇಳಿ ನಿರ್ಧಾರ ಆಯಿತು.
ಹ್ಮ್ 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 ಓಕೆ.
ಸುಮಾರು ನಿಮ್ಗೆ ಗೊತ್ತಿರಲಿ, ಬೆಂಗಳೂರು ಅವಿಭಜಿತ ವಿಶ್ವವಿದ್ಯಾಲಯ ಆಗಿದ್ದಾಗ 700ಕ್ಕಿಂತಲೂ ಹೆಚ್ಚು ಕಾಲೇಜುಗಳನ್ನು ಒಳಗೊಂಡಿದ್ದಂತಹ ಭಾಳ ದೊಡ್ಡ ವಿಶ್ವವಿದ್ಯಾಲಯ ಆಗಿತ್ತು.
ಹ್ಮ್ ಎಸ್.
ಅದು ಅಧಿಕಾರವನ್ನು ಚಲಾಯಿಸ ಅಂದರೆ ಆಡಳಿತವನ್ನು ನಡೆಸೋದಕ್ಕೆ ಅಡ್ಮಿನಿಸ್ಟ್ರೇಟಿವ್ ಚಾಲೆಂಜಸ್ ಇತ್ತಲ್ಲಿ.
ಹ್ಮ್ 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 ಎಸ್ ಎಸ್.
ಹಾಗಾಗಿ 2018ರಲ್ಲಿ ಟ್ರೈಫರ್ಗೇಷನ್ ಆಯಿತು.
ಹ್ಮ್
ಬೆಂಗಳೂರು ಮತ್ತು ಈ ನೆಲಮಂಗಲ ಮತ್ತು ರಾಮನಗರ ಒಳಗೊಂಡಂತೆ ಬೆಂಗಳೂರು ವಿಶ್ವವಿದ್ಯಾಲಯ ಮತ್ತು ಬೆಂಗಳೂರು ನಗರ ವಿಶ್ವವಿದ್ಯಾಲಯ ಅಂತೇಳಿ ಮಾಡಲಾಯಿತು.
ಹ್ಮ್ ಎಸ್. ಹ್ಮ್
ಇನ್ನು ಈ ಭಾಗಕ್ಕೆ ಬಂದರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಕೋಲಾರ ಜಿಲ್ಲೆ ಮತ್ತು ಬೆಂಗಳೂರು ನಗರದಲ್ಲಿ KR Puram ಕ್ಷೇತ್ರ, ಸರ್ವಜ್ಞ ನಗರ, CV Raman Nagar, Pulakeshi Nagar ಮತ್ತು ಮಹದೇವಪುರ, 5 MLA ಕಾನ್ಸ್ಟಿಟ್ಯೂನ್ಸಿಗಳು ಫಸ್ಟ್ ಪ್ಲಸ್ ಈ ಮೂರು ಜಿಲ್ಲೆ.
ಕೋಲಾರ. ಹ್ಮ್ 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 ಓಕೆ ಓಕೆ.
ಈ ಮೂರು ಜಿಲ್ಲೆನಲ್ಲಿ ಬೆಂಗಳೂರು ಗ್ರಾಮಾಂತರದ ನೆಲಮಂಗಲವನ್ನು ಹೊರತುಪಡಿಸಿ ತಾಲೂಕನ್ನು ಇನ್ನು ಉಳಿದ ಎಲ್ಲ MLA ಕ್ಷೇತ್ರಗಳನ್ನು ಸೇರಿಸಿ ಒಂದು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಅಂತ ಮಾಡಿದ್ರು.
ಹ್ಮ್ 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 ಓಕೆ ಓಕೆ.
ಆದರೆ ಉತ್ತರ ವಿಶ್ವವಿದ್ಯಾಲಯದ ಹೆಡ್ ಕ್ವಾರ್ಟರ್ಸನ್ನು ಕೋಲಾರಲ್ಲಿ ಮಾಡಿದ್ರು.
ಹ್ಮ್ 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 ಹ್ಮ್
ಕೋಲಾರಲ್ಲಿ ನಮಗೆ ರೆಡಿ ಬಿಲ್ಡಿಂಗ್ ಇರಲಿಲ್ಲ ನಮಗೆ ವಿಶ್ವವಿದ್ಯಾಲಯನ ಮಾಡೋದಕ್ಕೆ.
ಎಸ್ ಎಸ್.
ಅಲ್ಲಿ KSOUನ ಒಂದು ರೀಜನಲ್ ಆಫೀಸ್ ಇತ್ತು ಕೋಲಾರದಲ್ಲಿ.
ಹ್ಮ್ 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 ಹ್ಮ್
ಆ ರೀಜನಲ್ ಆಫೀಸನ್ನು ರೆಂಟೆಡ್ ಬೇಸ್ ಮೇಲೆ ವಿಶ್ವವಿದ್ಯಾಲಯಕ್ಕೆ ತಗೊಂಡು ಅಲ್ಲಿ ಪ್ರಾರಂಭ ಮಾಡಿದಂಥ ಒಂದು ವಿಶ್ವವಿದ್ಯಾಲಯ.
ಹ್ಮ್ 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 ಹ್ಮ್
ಮೊದಲಿಗೆ ಕೆಂಪರಾಜನ್ ಅಂತ ಅವರು TDK vice chancellor ಆಗಿ ಬಂದವರು.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಗೊತ್ತಿರಲಿ, ಒಂದು ವಿಶ್ವವಿದ್ಯಾಲಯ ಅಂತಂದರೆ ಕಡಿಮೆ ಅಂತಂದರೂ ಕೂಡ ಒಂದು 50 ಜನ 100 ಜನ ಮಿನಿಮಮ್ ಪರ್ಮನೆಂಟ್ ಎಂಪ್ಲಾಯೀಸ್ ಇರಬೇಕು.
ಎಸ್ ಎಸ್ ಎಸ್.
ಒಬ್ಬೇ ಒಬ್ಬ ಪ್ರೊಫೆಸರ್ನ ಪರ್ಮನೆಂಟ್ ಎಂಪ್ಲಾಯಿನ ಪ್ರೊಫೆಸರ್ನ ಇಟ್ಕೊಂಡು ನಡೆಸಿದಂಥ ಒಂದು ಯೂನಿವರ್ಸಿಟಿ.
ಹ್ಮ್ ಹ್ಮ್ ಅಷ್ಟು ಚಾಲೆಂಜಿಂಗ್ ಆಗಿತ್ತು.
ಇನ್ನು ಉಳಿದ್ರೆ ಎಲ್ಲರೂ ಕೂಡ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಗೆಸ್ಟ್ ಫ್ಯಾಕಲ್ಟಿಯಾಗಿ ಬಂದಿದ್ದು.
ಹ್ಮ್ ಹಾ ಗೆಸ್ಟ್. ಹ್ಮ್ ಹ್ಮ್ ಹ್ಮ್
ಮತ್ತು ಆಫೀಸಲ್ಲಿ ಕೆಲಸ ಮಾಡೋದಕ್ಕೂ ಕೂಡ ಇಬ್ಬರು ಬಿಟ್ಟರೆ, ಎಂಪ್ಲಾಯೀಸ್ ಬಿಟ್ಟರೆ ಇನ್ನೆಲ್ಲರೂ ಕೂಡ ಔಟ್ಸೋರ್ಸಲ್ಲಿ ತಗೊಂಡು ವಿಶ್ವವಿದ್ಯಾಲಯ ನಡೆಸಿದಂಥದ್ದು.
ಹ್ಮ್ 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 ಓ ಓಕೆ ಓಕೆ. ಈಗ ಪ್ರೆಸೆಂಟ್ ಕಂಡೀಷನ್ ಯಾವ ತರ ಇದೆ ಸರ್ ಹಾಗಾದ್ರೆ?
ಈಗ ಭಾಳಷ್ಟು ಟೇಕ್ ಆಫ್ ಆಗಿದೆ ಯೂನಿವರ್ಸಿಟಿ.
ಹ್ಮ್ ಹ್ಮ್ ಹ್ಮ್
ಅದು ಹೇಗೆ ಅಂತಂದರೆ, ಇಲ್ಲಿ ಎಚ್ ಕ್ರಾಸ್ ಹತ್ರ ಅಮರಾವತಿ ಅಂತೇಳಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸೇರಿದಂಥ ಒಂದು ಶಿಡ್ಲಘಟ್ಟ ತಾಲೂಕಿನ ಊರ ಹತ್ರ 172 ಎಕರೆಯಷ್ಟು ಜಮೀನನ್ನು ವಿಶ್ವವಿದ್ಯಾಲಯಕ್ಕೆ ಹೊಸ ಕ್ಯಾಂಪಸ್ ನಿರ್ಮಾಣಕ್ಕೆ ಅಂತೇಳಿ ಸರ್ಕಾರ ಕೊಡ್ತು.
ಹ್ಮ್ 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 ಹ್ಮ್
ಅದರಲ್ಲಿ 60 ಎಕರೆಯಷ್ಟು ಜಮೀನನ್ನು ವಿಶ್ವವಿದ್ಯಾಲಯದ ನೇರವಾಗಿ ರೈತರಿಂದ ಖರೀದಿ ಮಾಡಿದ್ವಿ.
ಹ್ಮ್
110 ಎಕರೆಯನ್ನು ಸರ್ಕಾರ ಜಾಗವನ್ನು ಕೊಟ್ಟರು.
ಹ್ಮ್ ಓಕೆ.
ಅದು ಆ ಜಾಗವನ್ನು ವಿಶ್ವವಿದ್ಯಾಲಯ ವಶಕ್ಕೆ ಕೊಡೋಷ್ಟೊತ್ತಿಗೆ ಭಾಳಷ್ಟು ಚಾಲೆಂಜಸ್ ಇತ್ತು.
ಹ್ಮ್
ಆ್ಯಕ್ಚುಲಿ ನಾನು ಶಿಡ್ಲಘಟ್ಟ ತಾಲೂಕಿನಿಂದಲೇ ಬಂದಿದ್ದವನಾಗಿದ್ದರಿಂದ ಅಲ್ಲಿ ಆಳ ಅಗಲ ಪೂರ್ತಿ ಗೊತ್ತಿತ್ತು.
ಹ್ಮ್ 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 ಹ್ಮ್.